ದೊಡವ, ಏನು ದೊಡವ, ಏನು ಕತೆ? ಏನು ನಿನ್ನ ತಂಗಿ ಅಡ್ರೆಸ್ ಇಲ್ವಲ್ಲ?
ಓ, ಏನು ಹೇಳನವ, ಮಗಳು ಮನೆಗೆ ಹೋಗವಳೆ. ಒಂದು ಫೋನು ಇಲ್ಲ, ಫೋನ್ ಮಾಡಿದ್ರು ಸರಿಯಾಗಿ ಎತ್ತಕ್ಕೂ ಇಲ್ಲ. ಹಂಗು ನಾನು ಫೋನ್ ಮಾಡಿದೆ ಕಣತೆ. ಫೋನ್ ಮಾಡ್ಬಿಟ್ಟು ಹೆಸರು ಕೊಟ್ಟು ಮಾತಾಡಿದೆ. ಮಾತಾಡ್ಬಿಟ್ಟು ಅತ್ತೆ ಕೈಲಿ ಕೊಡು ಅಂದರೆ ಅವ್ವ ಅಲ್ಲಿಗೆ ಹೋಗೋದೆ ಇಲ್ಲಿಗೆ ಹೋಗೋದೆ ಅಂತದೆ. ಅಲ್ಲೇ ರಾಗನು ಕೇಳಿಸ್ತಾ ಕೂತಿತ್ತು, ಪಕ್ಕದಲ್ಲೇ ಇತ್ತು, ಕೊಡ್ನೇ ಇಲ್ಲ. ಅತ್ತೆ ಎಲ್ಲ ಬ್ಯಾಡ್ಗಿಡ ಅಂತ ಕಣೆ ಏನೋ ಕಡೆ. ಅಲ್ಲ ಕಣತೆ, ನಾವು ಏನತೆ ಮಾಡಿದವು, ಯಾಕತ್ತೆ ಹಿಂಗೆ ಆಡ್ತಿದ್ರು? ಅಯ್ಯೋ ಸುಮ್ಮನಿರ್ ಮಗ, ಯಾಕ ಕಣೆ ಯಸೋದಿಗೆ ಹಂಗ ಆಗದಲ್ಲವ, ಅದ್ನೇವಳು ಮುನ್ಸ್ಕೊಚ್ಕೊಬಿಟ್ಟವಳೆ, ಹಿಂಗ ಅನ್ಯಾಯ ಆಯ್ತಲ್ಲ ಅಂತ ಅದ್ ಮಡಿಕೊಂಡು ಹಿಂಗ ಆಡೋದು.
ಅಲ್ಲಕಂದ್ ದೊಡವ, ನೀನು ಒಳ್ಳೆ ಸರಿಯಾಗಿ ಹೇಳ್ತೀಯ ಬಿಡು. ನಾವು ಹೇಳೋದ್ಕಂದ್ ದೊಡವ, ಏನು ನಾವೇನು ಕೈಯಾರ ಮಾಡಿದವೋ ಇಲ್ಲ ನಾವ್ಯಾರು ತಗೊಂಡೋಗಿ ಸಿಕ್ಸಿದವೋ? ಹೇಳ್ತೀಯೇ, ಒಂದು ಮಾತು ಹೇಳಿಲ್ಲ ಅವಳು. ಹಿಂಗೆ ಮನೆ ತಗೋತೀವಿ, ಹಿಂಗೆ ಬಿಡ್ತೀವಿ, ಹಿಂಗೆ ಬನ್ನಿ, ಬೇಡ ಕಣವ, ತಗೊಳಾಗ ಹೇಳೋದು ಬೇಡ, ನಾವೇನು ದೊಡ್ಡ ವ್ಯವಹಾರಸ್ಥರಲ್ಲ. ಒಂಚೂರು ಹಾಲು ಉಕ್ಸಾಗಾರೆಯ ಒಂದು ಮಾತು ಹೇಳಿನಿವಲ್ಲ ಅವಳು, ಅಷ್ಟು ಬೇಡವಾಗ್ಬಿಟ್ಟಿದ್ವು ದೊಡವ. ಹೇಳ್ತೀಯಲ್ಲ ನೀನು, ಕೋಪ ತೆಕ್ಕಿಲ್ವ ಮತ್ತು ನಮಗೆ? ನಾವ್ಯಾಕೆ ತಲೆಗೆಡ್ಸ್ಕೋಬೇಕು? ನಾವು ಮಾಡೋಂಥದ್ದು ಮಾಡ್ತೇವೆ ದೊಡವ. ಈಗ ನಮ್ಗೆ ಹೇಳಿನಿವಲ್ಲ, ಅವಳಿಗೆ ಹಂಗೆ ಹಾಲಿ ಅನ್ನಂತ ಕೇಡ್ ಬಾಯಿಸೋಂಥ ಜನ ನಾವಲ್ಲ. ಆವತ್ತು ಇವಳೇ ಹೇಳಿದ್ಲು, ಬನ್ನಿ ಅತ್ತಾಗೆ ಹೋಗ್ಬಿಟ್ಟು ತಗೊಂಡೋಗಿ ಕೊಟ್ಬಿಟ್ಟು ಬಂದೇ ಬಿಡೋದು ಸಾಮಾನ, ಪಾಪ ಇದ್ದದೋ ಇಲ್ವೋ, ಕಷ್ಟದಲ್ಲಿದ್ದಾಗ ನಾನು ನೋಡ್ಕೋಬೇಕು ಅಂದ್ಬಿಟ್ಟು 4000 ರೂಪಾಯಿ ಎತ್ಕೊಂಡು ದೊಡವ ಗೋವಿಂದ ಅಂಗಡೀಲಿ ತಗೊಂಡು, ಬೇಕಾ ಚೀಟಿನ ಬರ್ಸ್ ಮಡಗಿವಿ, ನೋಡೋಕೆ ಹೋಗ್ಬೇಕಾರೆ, ನಾನು ಸುಳ್ಳು ಹೇಳೋಕ್ಕಿಲ್ಲ. 4000 ರೂಪಾಯಿ ಸಾಮಾನು, ಮನೇಲಿ 50 ಕೆಜಿ ಅಕ್ಕಿ ಎಲ್ಲ ತಗೊಂಡೋಗಿ 3 ಕೆಜಿ ಬಾಡು, 1.5 ಕೆಜಿ ಮಾಂಸ ಎಲ್ಲ ತಗೊಂಡೋಗಿ ಕೊಟ್ಬಿಟ್ಟು ಮಾಡಿದ್ಲು, ಇಕ್ಕುದು ನಗ್ನಗಿತ ಉಂಡೋ ತಿಂದೋ ಬಂದೋ. ಇನ್ನೇನು ಮಾಡ್ಬೇಕು ನಾವು? ಇನ್ನೇನು ದೊಡವ, ನಾವು ಇನ್ನೇನು ಮಾಡ್ಬೇಕು ಹೇಳು? ಈಗ ನಾವು ದುಡ್ಡು ಕಾಸು ಮಡಿಕೊಂಡು ಕೊಡೋಕಿಲ್ಲ ಕಣೋ ಅನ್ನಂಗಿದ್ದದ ನಮ್ಮ ತವಿದ್ದದ ದೊಡವ, ಇದ್ದದ ಹೇಳು. ಮಡಿಕೊಂಡಳ ಉಣ್ತವೆ, ಅದೇ ಬೇಕಾದ್ರೆ ಕೊಟ್ಕೊಳ್ಳಿ, ನಾವೇನು ಬೇಡ ಅಂತ ನಾವೇನು ಹೇಳಿಲ್ವಲ್ಲ, ಮಗಳು ಕೊಡಬೇಡ ಅಂತ ನಾವು ಹೇಳಿದವ. ಮೊದ್ಲೊಂದ್ಸತಿ ಬಾವನ್ ಕೂಡ ಜಗಳ ಆಡ್ಕೊ ಬಂದಾಗ ನಾವೇ ಕೈಯಾರ ನಾವೇ 10 ಲಕ್ಷ ಕೊಡು ಅಂತ ಹಿಂಸೆ ಮಾಡಿ ಕೊಡಿಸ್ವಲ್ಲ. ಹಂಗೆ ಹೊಟ್ಟೆ ಉರಿ ಆಗೋದಾಗಿದ್ರೆ ನಮ್ಗೆ ಕೊಡೋಕ್ಕಿಲ್ಲ, ಬರೀ ಮಗಳು ಕೊಡ್ತಿದ್ದಿ ಅಂತ ನಾವೇನಾರು ಯಾವತ್ತಾರು ಹೇಳಿದವ? ಅವು ನಾವು ಕೆಲವ ಕಣ್ಣು ಇಷ್ಟನೇ ಇಲ್ಲ ನಮಗೆ. ನೀನು ಏನಾರು ಅನ್ಕೋ ದೊಡವ, ಹೆಂಗೋ ನಿಯತ್ತಾಗಿ ಕೆಲಸ ಮಾಡ್ಕೊತೀವಿ, ನಾ ಸಂಪಾದನೆ ಮಾಡ್ತೀವಿ, ನೆಮ್ಮದಿಗಿವಿ, ನಮ್ಗೆ ಅಷ್ಟೇ ಸಾಕು. ನಮ್ಮ ಅವ್ವನ್ ತಾವು ಕಿತ್ಕೊಂಡು ತಿನ್ಬೇಕು, ನನ್ನ ತಂಗಿ ತಾವು ಕಿತ್ಕೊಂಡು ತಿನ್ಬೇಕು, ಇನ್ನೊಬ್ರ ತಾವು ಕಿತ್ಕೊಂಡು ತಿನ್ಬೇಕು ಅನ್ನೋ ಬುದ್ಧಿ ನಮಗಿಲ್ಲ. ಇಂಥದ್ರಲ್ಲಿ ನಮ್ಮನ್ನೇ ದೂರದ್ರೆ ಹೆಂಗೆ ದೊಡವ, ಹೆಂಗೆ ಹೇಳು? ಇವಳು ಮಾಂಗಲ ಚೆಣ್ಣ ಮಾಡಿಸ್ಕೊಂತವಿಂದ ನಾವು ಅವ್ವನ ಮಕಾನೇ ನೋಡೋಕ್ಕಾಗ್ಲಿಲ್ಲ, ಒಂಟೆ ಹೋಗ್ಬಿಟ್ಲಲ್ಲ ನಿನ್ನ ತಂಗಿ. ಹಿಂಗೆ ಮಾಡ್ಬೋದಾ? ಹಿಂಗೆ ಬುದ್ಧಿ ಕಲಿಬೋದಾ ದೊಡವ? ಹೇಳ್ತೀಯಲ್ಲ ನೀನು. ಎಲ್ಲಾರೇ ಖುಷಿ ಪಡಬೇಕು, ಹೆಂಗೋ ನನ್ನ ಸೊಸೆ ಅಚ್ಚುಕಟ್ಟಾಗ ಹಾಕೊಂಡು ತೊಟ್ಕೊಂಡು, ಇವತ್ತು ನಿಂಗಮ್ಮನ ಸೊಸೆ ಹಿಂಗೆ ಹಾಕೊಂಡವಳೆ ಅಂದರೆ ಗೌರವ ಯಾರು ಸಿಕ್ಕೋದು? ಹಾಂ, ಹೆಂಗೋ ಗೌರವ ನಿಂಗಮ್ಮಳೆ ಚೆನ್ನಾಗಿ ನೋಡ್ಕೊಂಡವಳೆ ಕಣೋ ಸೊಸೆ ಅಂತಾರೆ ತಾನೆ, ಸುಬ್ಬ ನೋಡ್ಕೊಂಡವನಿ ಅಂತ ಅಂದಾರ ಹೇಳ್ತೀಯಲ್ಲ, ಅವ್ರಿಗೆ ತಾನೆ ಬತ್ತಿದ್ದು. ಹಾಂ, ಮನೇಲಿ ಬದುಕಿದ್ರೆ ಖುಷಿ ಪಡಬೇಕು, ಸಂಕಟ ಪಟ್ಟು ಸಾಯ್ಬೇಕು, ಹೇಳ್ ದೊಡವ.
ಲೋ ಮಗ ಸುಮ್ಕಿರು, ಅವಳೆ ನೀವು ಇವತ್ತು ಹೇಳ್ತೀಯಲ್ಲ ನೀನು, ಅವಳ ಆ ಕಾಲಿನ ಅದೇ ಬುದ್ಧಿ. ಸುಮ್ಕಿರ್ಲ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ್ದು. ಮನೆ ಅಂದ್ಮೇಲೆ ಮಗ ಒಂದು ಮಾತು ಬರ್ತದೆ ಹೋಯ್ತದೆ, ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ್ದು. ನಾನು ಅದನ್ನೇ ಹೇಳೋದು ಕಣತೆ, ಅತ್ತೆದೆ ಇವತ್ತು ಹೊಸ್ತಾ ಅವ್ರದ್ದು ಯಾವತ್ತೂ ಇದ್ದಿದೆಯಾ. ಹಾಂ ಅಜ್ಜಿ, ಕೊಡ್ತೀನಿ ಕೊಡ್ತೀನಿ, ಒಂದು ನಿಮಿಷ ಅಜ್ಜಿ. ನಿಂಗಜ್ಜಿ ಫೋನ್ ಮಾಡಿದ್ದಾರೆ, ಮಾತಾಡ್ಬೇಕಂತೆ ನಿಮ್ಮ ಜೊತೆ. ಓ, ನಿಂಗಿ ಫೋನ್ ಮಾಡಿದಾಳವ, ಕೊಡು ಕೊಡು ಮಾತಾಡ್ತೀನಿ. ಹಲೋ.
ಏನು ಮಾಡ್ತಿದ್ಯ ಅಕ್ಕ? ಏನಿಲ್ಲ ಕತಿ ಹೇಳವ. ಏನು ಮಾಡವ ಹೇಳ ಮಗ, ಏನು ಮಾಡ್ತಿದ್ದಿ ನೀನು? ಅಯ್ಯೋ, ಏನು ಮಾಡೋಣವ, ಕುಂತೀನಿ, ಇನ್ನೇನು ಮಾಡಣಿ? ಯಸದಿ ಚೆನ್ನಾಗವಳೆವ? ಅಯ್ಯೋ, ಚಂದದ ಮನೆ ಹಾಳು ಬಿದ್ದೋಗ ಸುಮ್ಕಿರು. ಯಾವ ಚಂದ, ಯಾವ ಚಂದವವ? ಅಯ್ಯೋ, ಸುಮ್ಮನೆ ಇರ್ನೇ ತಗೆ. ಇನ್ನೇನು ಯಸದಿ ಗಂಡ ಎಲ್ಲ ಎಲ್ಗೋಯ್ತು? ಅಯ್ಯೋ, ಇಲ್ಲೇ ಕೂತವ್ರೆ, ಇನ್ನು ಎಲ್ಗೋದಾರು ಪಾಪ. ಇನ್ನೇನವ, ಇನ್ನೇನು ಸಮಾಚಾರ ಅಕ್ಕ? ತೋಟದ ಮನೇಲಿ ಆಜಾರದಲ್ಲಿ ಒಂದು 10 ಕಾಯಿ, ಆಮೇಲೆ ಮಧ್ಯೆ ಮನೇಲಿ ಹೊಸ ಚೀಲ ಪಾಲ ಎಲ್ಲ ಅವೇ. ಅವೆಲ್ಲ ತೆಗೆದ್ಬಿಟ್ಟು ತಿಮ್ಮನ್ಗೆ ಹೇಳಿ, ನಾನು ಫೋನ್ ಮಾಡಿದ್ದೆ ತಿಮ್ಮನ್ಗೆ, ಕೊಟ್ಗೆ ಹಾಕ್ಸ್ಬಿಡು. ಹಿಂದಿ ಕಾಲದ ಕಾಯಿ ಕಸಿ ಏನೇನಿದ್ದಾವೆ ಎಲ್ಲನೂ, ಒಪ್ಪರು ಮಧ್ಯೆ ಮನೆ ಎಲ್ಲನೂ ಕ್ಲೀನಾಗಂಗೆ ಎಲ್ಲನೂ ಇದು ಮಾಡ್ಬಿಡಕ. ಯಾಕೆ ಮಗ, ಯಾಕನೇ? ಅಯ್ಯೋ, ಅವ್ನ ಬಾಯಲ್ಲಿ ಮುನ್ನಾಕ ಎಸದಿರ್ ಬಾವ ಏನು ಜೀವ ತೆಗಿತಾ ಕುಂತಾನೆ ಕಣ್ಯಾಕ. ಮನೆ ಖಾಲಿ ಮಾಡಿ, ಮನೆ ಖಾಲಿ ಮಾಡಿ, ಮನೆ ಕಟ್ಟಬೇಕು ಅಂದ್ಬಿಟ್ಟು ಏನು ಜೀವ ತೆಗಿತಾವನೆ. ಅದಕ್ಕೆಯ ಇನ್ನೇನು ಮಾಡಿಯೇ? ಈಗ ಎಲ್ಲಾರೇ ಬಾಡಿಗೆ ಗಿರ್ಸಿದ್ರು ತಾನೇ, ಬಾಡಿಗೆ ಯಾತ್ರ ಕಟ್ಟಾರವ? ಈಗ ಅಡ್ವಾನ್ಸ್ 50,000 1 ಲಕ್ಷ ಕಂಟ್ಲು ಕೇಳ್ತಾರೆ, ಮಡಿಕೊಂಡ್ ಕುಂತಿದಾರೆ. ಅದಕ್ಕೆ ಅತ್ತಾಗೆ ಹೊಸ ದಿವಸ ಸಮಸ್ಯೆ ಬಗೆಹರೆ ಗಂಟ ಊರಲ್ಲಿ ತೋಟದ ಮನೇಲಿ ಇತ್ಕೊಳ್ಳಿ ಅಂದ್ಬಿಟ್ಟು. ಅಲ್ಲ ಕಣ್ ಮಗ, ಚಂದವ ಇಲ್ಲಿ ಕರ್ಕ ಬಂದಿರ್ಸ್ಕೊಂಡ್ರೆ. ಅಯ್ಯೋ, ಇನ್ನೇನಕ್ಕ ಮಾಡಿ, ಯಾವ ಅಂದ ಚಂದ ಕಟ್ಕೊಂಡು ಏನು ಏನಕ್ಕ ಅಂದ ಚಂದ ಜನಗಳು ಮಾತಾಡ್ತಾರೆ. ನೀನು ಹೇಳೋದು ನಿಜವೇ, ಮಾತಾಡ್ದಾನೆ ಇರಕ್ಕಿಲ್ಲ. ಹಿಂಗೆ ಮಗಳು ಬಂದವಳೆ ಇಲ್ಲಿಗೆ ಅಂತ ಮಾತಾಡ್ತಾರೆ, ಮಾತಾಡ್ಲಿ ಬಿಡು. ಅಲ್ಲ ಕನಕ, ಈಗ ತೋಟದ ಮನೆ ಫ್ರೀಯಾಗಿ ಬಿದ್ದದೆ, ಅದಕ್ಕೆ ತಗೆ ಬರ್ಲಿ ಸುಮ್ಕಿರು. ಹಂಗಲ್ಲ ಕಣ್ ಮಗ, ನಾನು ಹೇಳೋದು ವ್ಯವಸಾಯ ಮಾಡಕ್ಕೆಲ್ಲ ಇತ್ತಿಂದ ಅತ್ತಿಂದ ಅತ್ತಿಂದ ತಿರ್ಗಿದ್ರೆ ಪೆಟ್ರೋಲ್ ಗಿಟ್ರೋಲ್ ಅಂತ ದುಡ್ಡು ದಂಡ ಅಲ್ವಣೆ. ಯಾವ ದಂಡು ಹಾಕಿಲ್ಲ, ಏನು ಹಾಕಿಲ್ಲಕ್ಕ. ನನ್ನ ಮಗಳು ಯತ್ನೆ ಮಾಡ್ಕೊಂಡು ಕೂತ್ಕೊತಾಳೆ ಅಕ್ಕ. ಇಲ್ಲೆಯ ಏನತ್ತಾಗ ಅದನ್ನೇ ಯತ್ನೆ ಹಾಕೊಂಡು ಯತ್ನೆ ಮಾಡಿ ಮಾಡಿ ಅಕ್ಕ ಸಣ್ಣ ಆಗೋಗಳೆ ಕನಕೋ. ಬೆಳಗಾನ ನಿದ್ದೆ ಬಿಡಕ್ಕಿಲ್ಲ, ಬೆಳಗಾನ ಕುಂತಂಗೆ ಕುಂತ್ಕೊತಾಳೆ, ನಾ ಕುಂತ್ ಮಾಡ್ತಾಳೆಯ. ಅದಕ್ಕೆಯ ಅಯ್ಯೋ, ಏನು ಮಾಡೋಕ್ಕಾಯ್ಕಿಲ್ಲ ಅಕ್ಕ. ತಿಮ್ಮನ್ಗೆ ಹೇಳಿದ್ ನಾನು, ಅಲ್ಲಿ ಬೊತ್ತೆ ಮಾತಾಡೋಕ್ಕಾಯ್ತದೆ. ಆಟ ಕೇಳೋರೆ ಎಲ್ಲನೂ ಈಚ್ಕ ಹಾಕಂಗು ಕೂತೀವಿ, ಪಾತ್ರೆ ಪಂಗಡ ಎಲ್ಲನೂ ಮೂಟೆ ಪಟೆಗೆಲ್ಲ ತುಂಬಿ ಎಲ್ಲ ರೆಡಿ ಮಾಡ್ಕೊಂಡಿವಿ. ಆಟ ಕರ್ಕೊ ಬರ್ತೀನಿ ಅನ್ಕೊಂಡು ಈಗ ಹೋಯ್ತಾ ಇದೆ. ಅದಕ್ಕೆ ಫೋನ್ ಮಾಡಿ ಹೇಳ್ದೆ ತಿಮ್ಮನ್ಗೂ ಹೇಳಿವ್ನಿ, ಅದೊಂಚೂರು ಮನೆ ಒಂಚೂರು ಕ್ಲೀನ್ ಮಾಡ್ಕೊಟ್ಬಿಡಪ್ಪ ಅಂತ. ಇನ್ಯಾರಿಗೆ ಹೇಳನೆ? ಅದಕ್ಕೆ ಅವ್ನಿಗೆ ಹೇಳಿವ್ನಿ, ಎಲ್ಲನೂ ಅವನು ಕ್ಲೀನ್ ಮಾಡ್ಕೊಡ್ತಾನೆ. ನೀನು ಒಂಚೂರು ಹೋಗು ಅಲ್ಲಿ ತೋಟಕ್ಕೆ ಬೀಗ್ಲೆಸ್ ತಗೊಂಡು ಹೋಗ್ಬಿಟ್ಟು ಒಂಚೂರು ಅದು ಏನು ನೋಡಕ್ಕೆ ತೆಗಿನಿ ಏನು ಮಾಡಿ ಮಗ ಸುಬ್ಬನ್ ಕೊಡೋಣ. ಅಯ್ಯೋ ಬಿಡು ಅಕ್ಕ, ಇದರಲ್ಲಿ ಚಾರ್ಜ್ ಇಲ್ಲ, ಮಡ್ಗು ಚಾರ್ಜ್ ಹಾಕ್ಬಿಟ್ಟು ಆಮೇಲೆ ಬೇಕಾದ್ರೆ ಮಾಡ್ತೀನಿ. ಫೋನಲ್ಲಿ ಚಾರ್ಜ್ ಇಲ್ಲ ಕಣ್ಯಾಕ, ಮಡ್ಗು ಮಡ್ಗು. ಇನ್ನೇನು ಇನ್ನೊಂದ್ಸತಿ ಏನು ಮಾತಾಡಿ ಬತ್ತೀವಲ್ಲ ಅಲ್ಲೇ ಮಾತಾಡ್ತೀವಿ ಅಂತೆ. ಸರಿ ಆಯ್ತು ಕಣವ, ಸರಿ ಬಿಡು. ಈಗ ಹೋಗುವಾಕ ತಿಮ್ಮನೆ ಬಂದನಾಗ ಕೂಟ್ರು ತಕೊಂಡು ಹೇಳಿನಿ, ಹೋಗ್ಬಿಟ್ಟು ಒಂಚೂರ ಕರ್ಕೊಂಡೋಗಪ್ಪ ತಾಯಮ್ಮನ ಅಂತ ಹೇಳಿನಿ, ಕರ್ಕೊ ಹೋಯ್ತೀನಿ ಅಂತ ಅಂದದೆ. ಸರಿಯಾ? ಹೋಗ್ಬಿಟ್ಟು ಬೀಳಸ್ ತಗೊಂಡು ಹೋಗು. ನೀನೇನು ದುಡ್ಡು ದುಂಬಲ್ಲ ಏನು ಮಾಡಕ್ಕೆ ಹೋಗ್ಬೇಡ, ಅವನೇ ಮಾಡ್ತೀನಿ ಅಂತ ಅಂದಾನೆ. ಹೇಳಿನಿ, ಅವ್ನಿಗೊಂದು 200 ರೂಪಾಯಿ ಕೊಟ್ಟನು, ಎಲ್ಲ ಒಂಚೂರು ಕ್ಲೀನ್ ಮಾಡ್ಕೊಟ್ಬಿಡಪ್ಪ ಅಂತ ಅಂದೀನಿ.
ಮಾಡ್ಕೊಡ್ತಾನೆ. ಹೋಗು ನೀನು ಬೀಳಸ್ ತಗೊಂಡು ಅಲ್ಲಿಗೆ. ಸರಿ ಬಿಡವ, ಆಯ್ತು ಬಿಡು.
ಏನು ದೊಡವ, ಏನು ಸಮಾಚಾರ?
ಅದೇ ಕಣಪ್ಪ, ತೋಟದ ಮನೆಗೇನೋ ಕರ್ಕೊ ಬರ್ತಿದ್ಳಂತೆ. ಅವ್ರ ಬಾವ ಯಾಕ ಕಣೆ ಮನೆ ಖಾಲಿ ಮಾಡಿ ಮಾಡಿ ಅನ್ಕೊಂಡು ಜೀವ ತೆಗಿತಿದ್ದಂತೆ ಅವತ್ತಿಂದನೂ. ಅದಕ್ಕೆ ಇನ್ನು ಅಲ್ಲಿ ಇಲ್ಲಿ ಬಡ್ಡಿ ಇದು ಬಾಡಿಗೆ ಗಿಡಿಗೆ ಏನು ಹೋಗ್ಬೇಕು ಅಂದ್ಬಿಟ್ಟು ಇಲ್ಲೇ ಇತ್ಕೊಳ್ಳಿ ಅಂದ್ಬಿಟ್ಟು ಕರ್ಕೊ ಬರ್ತಿದ್ದಾಳಂತೆ ಕಲ.
ಕರ್ಕ ಬರ್ಲಿ ಬಿಡು ದೊಡವ, ನಾವೇನು ಬೇಡ ಅನ್ನಕ್ಕದ?
ಅಯ್ಯೋ ಅತ್ತೆ, ಬರ್ಲಿ ಬಿಡಿ. ಅವ್ರ ತಾನೇ ಅಲ್ಲಿ ಬಾಡಿಗೆ ಗಿಡಿಗೆ ಅನ್ಕೊಂಡು ಪಾಪ ಪರದಾಡ್ತಾರೆ ಈಗಲೇ, ಆಮೇಲೆ ಎಲ್ಲಿ ಹೋದರು ಬುಡಿ. ಎಷ್ಟು ದಿವಸ ಇರ್ಲಂತೆ, ಅದಕ್ಕೇನಂತೆ ಏನು ಹೊತ್ಕೊ ಹೋಯ್ತಿದ್ರ?
ಹೊತ್ಕೊಂಡೋಗೋ ಪ್ರಶ್ನೆ ಅಲ್ಲ ಕಲೆ, ನೀನು ಒಳ್ಳೆ ಸರಿ ಬಿಡು. ಅಲ್ಲಕಂದೊಡವ, ನಾನು ಒಂದೇ ಒಂದು ಮಾತು ಹೇಳ್ತೀನಿ. ಹಾಂ, ಹಂಗಾರೆ ನಮ್ಗೆ ಏನೂ ಅಧಿಕಾರ ಇಲ್ವಾ? ಒಂದು ಮಾತು ಕೇಳೋಳ ನಮ್ಮನ್ನ, ಹಿಂಗೆ ಹಿಂಸೆ ಆಗದ ಕಣಪ್ಪ ಕರ್ಕೊಬತ್ತೀನಿ ಅಂತ. ಓ, ನನ್ನ ಇಷ್ಟ ಬಂದಾಗ ನಾನು ಮಾಡ್ಕೊತೀನಿ ಅಂತ ಲೆಕ್ಕ. ಏನಾದ್ರು ಮಾಡ್ಕೊಳ್ಳಿ ಬಿಡು ದೊಡವ. ಇಷ್ಟೆಲ್ಲ ಆದಮೇಲೆ ನಾವೇನು ಶತ್ರುಗಳಾಗಿತ್ತಿಲ್ಲ ಅವಳಿಗೆ. ನನ್ನ ತಂಗಿ ಆಳಲಿ ಅಂತ ನಾವು ಇಲ್ಲಿ ಬಯಸ್ತಾ ಇಲ್ಲ ಕೂತ್ಕೊಂಡು. ಯಾವ್ಯಾವ ಥರದಲ್ಲಿ ವರ್ಮ ಕಲ್ತವಳೆ. ನಮ್ಮ ಓನಲ್ಲಿರೋ ಕುತ್ತರ್ಕ ಬುದ್ಧಿ ಯಾರಲ್ಲೂ ಇಲ್ಲ. ಈಗ ತಂದು ಮಾಡ್ಕೋ ಬುದ್ಧಿ ತಾನಿದು. ಕೇಳ್ಬಿಟ್ಟು ನಗ್ನಗಿತಾನೆ ಕರ್ಕೊಬತ್ತೀನಿ ಅಂದ್ಬಿಟ್ಟು ನಗ್ನಗಿತಾನೆ ಕರ್ಕೊಬರ್ಲ ಹೇಳು. ನಮ್ಮ ಕುಟ್ ಮುಂದೆ ಕಟ್ಕೊಂಡು ಕರ್ಕೊಬರ್ಬೇಕು ಅನ್ನೋದು ಏನಿದ್ದದು ಏನಿದ್ದದು ದೊಡವ ಹೇಳ್ತೀಯಲ್ಲ, ಇದು ಯಾಕೆ ಹಿಂಗೆ ನಮ್ಮವ್ವ?
ಸುಮ್ಮನಿರ್ ಮಗನೆ, ಸುಮ್ಕಿರಿ. ನೀ ಏನು ಮಾಡಿ ಕಷ್ಟ ಅಂತ ಅಲ್ವಪ್ಪ ಬರೋದು.
ಇದೊಳ್ಳೆ ಸರಿ ಆಯ್ತು ಕಂದೊಡವ. ಬ್ಯಾಡ ಅಂದ್ರೆ ಯಾರೋ ಪುಣ್ಯತ್ಕಿತಿ, ಬರ್ಬೇಡ ಅಂದ್ರೆ ಯಾರು ಹೇಳು? ನಾನು ಹೇಳ್ತಾ ಇದ್ದಾನ ಕರ್ಕ ಬರ್ಬೇಡ ನೀನು ಅಂತ ನಾವೇನಾದ್ರು ಹೇಳ್ತಿದ್ದಾವೆ ಹೇಳು? ಒಳ್ಳೆ ಸರಿ ಆಯಿತು, ಕರ್ಕ ಬರ್ಲಿ ಬಿಡು. ನಾವೇನಾದ್ರೂ ನಾವು ತಲೆಗೆಡ್ಸ್ಕೊಳಕಿಲ್ಲ. ಈಗ ನಮ್ಮನ್ನೊಂದು ಮಾತು ಕೇಳ್ಬಿಟ್ಟು ಕರ್ಕ ಬಂದಿದ್ರೆ ನಮಗೂ ಏನಾರು ಒಂಚೂರು ಜವಾಬ್ದಾರಿ ಬರೋದು. ಈಗ ಜವಾಬ್ದಾರಿನೇ ತಪ್ಪಿಸಿದ್ಲು ನಮ್ಮ ಅವನೇ ಬಿಡು, ಇನ್ನೂ ಒಳ್ಳೇದೇ ಆಯ್ತಲ್ಲ. ಮಾತು ಕೇಳ್ದಾನೆ ಇವಳು ತೋಟದ ಮನೆ ಕರ್ಕ ಬರ್ತೀನಿ ನನ್ನ ಮಗಳನ್ನ ಅನ್ನೋ ಲೆಕ್ಕದಲ್ಲಿ ಅವಳು, ಅವಳಿಗೂ ಅಧಿಕಾರ ಅದೇನೋ ಲೆಕ್ಕದಲ್ಲಿ ಅವಳು ಆದ್ಮೇಲೆ ಆಡ್ಲಿ ಬಿಡು, ಇರ್ಲಂತೆ. ಅದಕ್ಕೆಲ್ಲ ನಾವು ತಲೆನೇ ಕೆಡ್ಸ್ಕೊಳಕಿಲ್ಲ ಕಂದೊಡವ.
ಅಯ್ಯೋ ಬರ್ಲಿ ಸುಮ್ಕಿರಿ, ಇದಕ್ಕೆ ಹಿಂಗೆ ಅಡೀರಿ ನೀವು? ಬಂದ್ರು ಬರ್ಲಿ ಸುಮ್ಕಿರಿ, ಇದಕ್ಕೆ ಹಿಂಗೆ ಅಡೀರಿ?
ಅಯ್ಯೋ ಬರ್ಲಿ ಬಿಡ ಪುಣ್ಯತ್ಕಿತಿ, ಬೇಡ ಅನ್ನ. ಅದನ್ನೇ ಹೇಳೋದ ಒಂದು ರೀತಿ ನೀತಿಲಿ ಹೇಳಿದ್ರು ನಾವು ಬೇಡ ಅಂತವ. ಒಂದು ಮಾತು ಹೇಳ್ದಂಗೆ ಕರ್ಕ ಬತ್ತಾವಳೆ, ಕರ್ಕ ಬರ್ಲಿ ಬಿಡು, ನಮ್ಗೇನು.
ಅಯ್ಯೋ ಏನು ಮಾಡಿಯಪ್ಪ, ಹೇಳ್ಬೇಕು ಮಗ, ಅದು ತಪ್ಪೇ ಅವಳು. ಈಗ ಒಂದು ಮಾತು ಹೇಳ್ಬಿಡ್ತಾನೆ, ಏನಂತೆ ಏನಂತೆ ಹೇಳ್ಬೇಡ ಅಂತ ಹೇಳಿದ, ಹಿಂಗೆ ಕರ್ಕೊಬತ್ತೀನಿ ಕಷ್ಟ ಅದೇ ಅಂತ ಹೇಳ್ಕೋಬೇಕಾದ್ದು ಅವ್ರದ್ದು ಇದು ಧರ್ಮ. ಏನೋ ಬಿಡು, ಮುಂಡೋಕೆ ಒಂಥರ ಬುದ್ಧಿ ಇಲ್ಲ ತಿಳುವಳಿಕೆ ಇಲ್ದ ಆಟ ಆಡ್ತವೆ. ಸುಮ್ಕಿರು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ಎಲ್ಲ ಸರಿ ಆಯ್ತದೆ ಮಗ, ಸುಮ್ಕಿಲ್ಲ.
ಅಯ್ಯೋ ಏನು ಆರು ಮಾಡ್ಕೊಳ್ಳಿ ಕಂದೊಡವ, ನಾನು ತಲೆ ಕೆಡ್ಸ್ಕೊಳಕಿಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.